ಗುಡ್ ನ್ಯೂಸ್ ಸಿಗ್ತಾ ಇದೆ ಬೆಳ್ಳಿ ಕೊಳ್ಳೋರಿಗೆ. ಬೆಳ್ಳಿ ರೇಟ್ ನಿರೀಕ್ಷೆ ಮಾಡದಷ್ಟು ಕಡಿಮೆ ಆಗಿ ಹೋಗಿದೆ. ಬೆಲೆ ಕೇಳಿ ಸದ್ಯಕ್ಕೆ ಬೆಳ್ಳಿ ಬೇಡ ಅಂತಿದ್ದವರು ಈಗ ಫುಲ್ ಖುಷಿ ಆಗಿದ್ದಾರೆ, ಇಲ್ಲ ಬೆಳ್ಳಿ ಬೇಕು ಅಂತ. ಇವತ್ತು ಮತ್ತೆ ಬೆಳ್ಳಿ ಬೆಲೆಯಲ್ಲಿ ದಾಖಲೆಯ ಕುಸಿತ ಆಗಿದೆ. 1 ಕೆಜಿ ಬೆಳ್ಳಿಗೆ ಬರೋಬ್ಬರಿ 40,000 ರೂಪಾಯಿ ಇಳಿಕೆ ಆಗಿದೆ ಅಂತೆ. 5 ದಿನಗಳ ಹಿಂದೆ 4 ಲಕ್ಷಕ್ಕೇರಿದ್ದ ಬೆಳ್ಳಿ ಬೆಲೆ ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಕಳೆದ 4 ದಿನಗಳಲ್ಲಿ ಬೆಳ್ಳಿ ಬೆಲೆ 1.5 ಲಕ್ಷಕ್ಕೂ ಹೆಚ್ಚು ಕುಸಿತ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. 4 ಲಕ್ಷ ಆಗಿತ್ತು ಬೆಳ್ಳಿ ರೇಟ್. ನಿಮ್ಗೆ 1 ಕೆಜಿ ಬೆಳ್ಳಿ ಕೊಡ್ತೀವಿ ಅಂತ ಅಂದ್ರೆ ಅಯ್ಯೋ ಯಾರು ಕೊಡ್ತಾರಪ್ಪ ಇಷ್ಟೊಂದು ದುಡ್ಡು, ಚಿನ್ನ ಬೆಳ್ಳಿ ನಾವು ತಗೊಳಕ್ಕಾಗಲ್ಲ ಬಿಡಿ ಅಂತಿದ್ದ ಜನಸಾಮಾನ್ಯರು ಈಗ ಬೆಳ್ಳಿ ದರ ನೋಡಿ ಇಲ್ಲ ತಗೊಳ್ಬಹುದು, ಸ್ವಲ್ಪ ಕಡಿಮೆ ಆಗಿದೆ ಅಂತ ಮನಸ್ಸು ಮಾಡ್ತಿದ್ದಾರೆ. ಹೆಚ್ಚು ಕಡಿಮೆ 1.5 ಲಕ್ಷದ ತನಕ ಕೂಡ ಕಡಿಮೆ ಆಗಿದೆ. ಸತತ ಮೂರ್ನಾಲ್ಕು ದಿನಗಳಲ್ಲಿ ಬೆಳ್ಳಿ ರೇಟ್ ಸ್ವಲ್ಪ ಕಡಿಮೆ ಆಗಿರೋದನ್ನ ನಾವು ಗಮನಿಸ್ತಾ ಇದೀವಿ. ಹಂಗಾಗಿ ಈಗ ಅಟ್ ಪ್ರೆಸೆಂಟ್ ನೀವು 1 ಕೆಜಿ ಬೆಳ್ಳಿ ತಗೊಳಕ್ ಹೋಗ್ತೀರಾ ಅಂತ ಅಂದ್ರೆ 2,60,000 ರೂಪಾಯಿಗೆ ನಿಮ್ಗೆ 1 ಕೆಜಿ ಬೆಳ್ಳಿ ಸಿಕ್ಬಿಡುತ್ತೆ. 4 ಲಕ್ಷ ಇಲ್ಲಿ, 2,60,000 ಇಲ್ಲಿ, ಅಷ್ಟ್ರ ಮಟ್ಟಿಗೆ ಕಡಿಮೆ ಆಗಿದೆ ನೋಡಿ. ಹಂಗಾಗಿ ಈಗೇನಾದ್ರೂ ಬೆಳ್ಳಿ ತಗೊಳ್ಬೇಕು ಅಂದ್ರೆ ಇದು ಗುಡ್ ಟೈಮ್, ಈಗಲೇ ತಗೊಳ್ಳೋದು ಒಳ್ಳೇದು ಅಂತ. ಗುಡ್ ನ್ಯೂಸ್ ಸಿಗ್ತಾ ಇದೆ ಬೆಳ್ಳಿ ಕೊಳ್ಳೋರಿಗೆ. ಬೆಳ್ಳಿ ರೇಟ್ ನಿರೀಕ್ಷೆ ಮಾಡದಷ್ಟು ಕಡಿಮೆ ಆಗಿ ಹೋಗಿದೆ. ಬೆಲೆ ಕೇಳಿ ಸದ್ಯಕ್ಕೆ ಬೆಳ್ಳಿ ಬೇಡ ಅಂತಿದ್ದವರು ಈಗ ಫುಲ್ ಖುಷಿ ಆಗಿದ್ದಾರೆ, ಇಲ್ಲ ಬೆಳ್ಳಿ ಬೇಕು ಅಂತ. ಇವತ್ತು ಮತ್ತೆ ಬೆಳ್ಳಿ ಬೆಲೆಯಲ್ಲಿ ದಾಖಲೆಯ ಕುಸಿತ ಆಗಿದೆ. 1 ಕೆಜಿ ಬೆಳ್ಳಿಗೆ ಬರೋಬ್ಬರಿ 40,000 ರೂಪಾಯಿ ಇಳಿಕೆ ಆಗಿದೆ ಅಂತೆ. 5 ದಿನಗಳ ಹಿಂದೆ 4 ಲಕ್ಷಕ್ಕೇರಿದ್ದ ಬೆಳ್ಳಿ ಬೆಲೆ ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಕಳೆದ 4 ದಿನಗಳಲ್ಲಿ ಬೆಳ್ಳಿ ಬೆಲೆ 1.5 ಲಕ್ಷಕ್ಕೂ ಹೆಚ್ಚು ಕುಸಿತ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. 4 ಲಕ್ಷ ಆಗಿತ್ತು ಬೆಳ್ಳಿ ರೇಟ್. ನಿಮ್ಗೆ 1 ಕೆಜಿ ಬೆಳ್ಳಿ ಕೊಡ್ತೀವಿ ಅಂತ ಅಂದ್ರೆ ಅಯ್ಯೋ ಯಾರು ಕೊಡ್ತಾರಪ್ಪ ಇಷ್ಟೊಂದು ದುಡ್ಡು, ಚಿನ್ನ ಬೆಳ್ಳಿ ನಾವು ತಗೊಳಕ್ಕಾಗಲ್ಲ ಬಿಡಿ ಅಂತಿದ್ದ ಜನಸಾಮಾನ್ಯರು ಈಗ ಬೆಳ್ಳಿ ದರ ನೋಡಿ ಇಲ್ಲ ತಗೊಳ್ಬಹುದು, ಸ್ವಲ್ಪ ಕಡಿಮೆ ಆಗಿದೆ ಅಂತ ಮನಸ್ಸು ಮಾಡ್ತಿದ್ದಾರೆ. ಹೆಚ್ಚು ಕಡಿಮೆ 1.5 ಲಕ್ಷದ ತನಕ ಕೂಡ ಕಡಿಮೆ ಆಗಿದೆ. ಸತತ ಮೂರ್ನಾಲ್ಕು ದಿನಗಳಲ್ಲಿ ಬೆಳ್ಳಿ ರೇಟ್ ಸ್ವಲ್ಪ ಕಡಿಮೆ ಆಗಿರೋದನ್ನ ನಾವು ಗಮನಿಸ್ತಾ ಇದೀವಿ. ಹಂಗಾಗಿ ಈಗ ಅಟ್ ಪ್ರೆಸೆಂಟ್ ನೀವು 1 ಕೆಜಿ ಬೆಳ್ಳಿ ತಗೊಳಕ್ ಹೋಗ್ತೀರಾ ಅಂತ ಅಂದ್ರೆ 2,60,000 ರೂಪಾಯಿಗೆ ನಿಮ್ಗೆ 1 ಕೆಜಿ ಬೆಳ್ಳಿ ಸಿಕ್ಬಿಡುತ್ತೆ. 4 ಲಕ್ಷ ಇಲ್ಲಿ, 2,60,000 ಇಲ್ಲಿ, ಅಷ್ಟ್ರ ಮಟ್ಟಿಗೆ ಕಡಿಮೆ ಆಗಿದೆ ನೋಡಿ. ಹಂಗಾಗಿ ಈಗೇನಾದ್ರೂ ಬೆಳ್ಳಿ ತಗೊಳ್ಬೇಕು ಅಂದ್ರೆ ಇದು ಗುಡ್ ಟೈಮ್, ಈಗಲೇ ತಗೊಳ್ಳೋದು ಒಳ್ಳೇದು ಅಂತ.